ನಟ ದರ್ಶನ್ ಅವರು ಹೊರಗಡೆ ಇದ್ದು ಪ್ರಮೋಷನ್ ಮಾಡಿದಷ್ಟು ಎಫೆಕ್ಟಿವ್ ಆಗಿ ಇರಲ್ಲ ಅನ್ನೋದನ್ನು ಸತ್ಯ. ಪ್ರೆಸೆಂಟ್ ಇರುವಂತಹ ಸಿಚುವೇಶನ್ ಅನ್ನ ಕೆಲವೊಂದಷ್ಟು ಜನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದಂತೂ 100ಕ್ಕೆ 100 ಸತ್ಯ. ಒಂದಷ್ಟು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಇದೀಗ ಡೆವಿಲ್ ಸಿನಿಮಾದ ಟೈಮ್ನಲ್ಲೂ ಕೂಡ ಅದೇ ತರಹದ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಫ್ಯಾನ್ ಬೇಸ್ ಅನ್ನ ಹೊಂದಿರುವಂತಹ ನಟ ದರ್ಶನ್ ಅವರು. If in case ನಟ ದರ್ಶನ್ ಅವರು ಹೊರಗಡೆ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಡೆವಿಲ್ ಸಿನಿಮಾದ ಪ್ರಮೋಷನ್ ನೆಕ್ಸ್ಟ್ ಲೆವೆಲ್ಗೆ ಆಗಿರೋದು. ಸಿನಿಮಾನ ಜನರಿಗೆ ಮುಟ್ಟಿಸುವಂತಹ ಪ್ರಯತ್ನ ಆಗ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ನೆಗೆಟಿವ್ ಪ್ರಮೋಷನ್ ಕೂಡ ಆಗ್ತಾ ಇದೆ. ದರ್ಶನ್ ಅವರ ಸಿನಿಮಾನ 30ರಿಂದ 32 ಕೋಟಿ ರೂಪಾಯಿ ತಗೊಳ್ಳೋದಕ್ಕೂ ಕೂಡ ಯಾವ ವಿತರಕ ಕೂಡ ಮುಂದೆ ಬಂದಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ speed plus Karnataka. ನಾನು ನಿಮ್ಮ ಮಂಜುಗೌಡ. ChallengingStarDarshan, ನಟ ದರ್ಶನ್ ಅವರ ಇವತ್ತಿನ ಸಿಚುವೇಶನ್ ಅದೇನೇ ಇರ್ಬೋದು, ಕೇಸ್ನ ವಿಚಾರವನ್ನ ಸೈಡಿಗಿಟ್ಟು ಸಿನಿಮಾ ಬಗ್ಗೆ ಮಾತಾಡೋಣ. ನಟ ದರ್ಶನ್ ಅವರ ಸಿನಿಮಾಗಳು ಅಂತಂದ್ರೆ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಕ್ರೇಜ್ ಇರುತ್ತೆ, ಯಾವ ಮಟ್ಟಕ್ಕೆ ಕಲೆಕ್ಷನ್ ಮಾಡ್ಕೊಳ್ಳುತ್ತೆ, ಯಾವ ಮಟ್ಟದ ಫ್ಯಾನ್ ಬೇಸನ್ನ ನಟ ದರ್ಶನ್ ಅವರು ಹೊಂದಿದ್ದಾರೆ ಅನ್ನೋದನ್ನ ನಾನು ಬಿಡಿಸಿ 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 ಎಕ್ಸ್ಪ್ಲೈನ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಅವರು ಇವತ್ತು ಇರುವಂತಹ ಸಿಚುವೇಶನ್ ಅನ್ನ ಕೆಲವೊಂದಷ್ಟು ಜನ ಏನು ಅವರಿಗೆ ಅದರಿಂದ ಯಾವ ರೀತಿ ಲಾಭ ಸಿಗುತ್ತೆ, ಯಾವ ರೀತಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಆದರೆ ಅವರು ಪ್ರೆಸೆಂಟ್ ಇರುವಂತಹ ಸಿಚುವೇಶನನ್ನು ಕೆಲವೊಂದಷ್ಟು ಜನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದಂತೂ 100ಕ್ಕೆ 100 ಸತ್ಯ. ಸಿನಿಮಾ ಅಂತ ಬಂದಾಗ, ತಮ್ಮ ಸಿನಿಮಾದ ಕಮಿಟ್ಮೆಂಟ್ ಅಂತ ಬಂದಾಗ, ಸಿನಿಮಾದ ನಿರ್ಮಾಪಕರು ಅಂತ ಬಂದಾಗ ನಟ ದರ್ಶನ್ ಅವರು ಯಾವ ರೀತಿ ಸ್ಟ್ರಾಂಗ್ ಆಗಿ ಅವರ ಜೊತೆಗೆ ನಿಂತ್ಕೋತಾರೆ ಸಿನಿಮಾ ಕಮಿಟ್ಮೆಂಟ್ಗೋಸ್ಕರ ಅನ್ನೋದನ್ನ ಸಹ ನೀವು ನೋಡಿದ್ದೀರಾ. ಒಂದು ಸಿನಿಮಾ ಆರಂಭ ಆಗಿ ಅದರ ಶೂಟಿಂಗ್ ಮುಗಿದು ರಿಲೀಸ್ ಆಗಿ ಯಶಸ್ವಿ ಪ್ರದರ್ಶನ ಕಂಡು ನಿರ್ಮಾಪಕ ಸಿನಿಮಾಗೆ ಏನು ದುಡ್ಡು ಹಾಕಿರ್ತಾನಲ್ಲ, ಆ ದುಡ್ಡು ಆ ನಿರ್ಮಾಪಕನ ಜೇಬಿಗೆ ವಾಪಸ್ ಹೋಗುವವರೆಗೂ ಕಂಪ್ಲೀಟ್ ಆದಂತಹ ಅವರ ಚಿತ್ರದ ಜವಾಬ್ದಾರಿಯನ್ನು ಅವರೇ ತೆಗೆದುಕೊಳ್ತಾ ಇದ್ರು. ಆದರೆ ಎರಡು ಸಿನಿಮಾದ ವಿಚಾರದಲ್ಲಿ ಅದು ಆಗಿಲ್ಲ. ಒಂದು ಮೊದಲನೇ ಸಿನಿಮಾ ಅಂದರೆ ಸಾರಥಿ ಸಿನಿಮಾ ಟೈಮಲ್ಲೂ ಕೂಡ ಈ ತರಹದ್ದೇ ಒಂದಷ್ಟು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಇದೀಗ ಡೆವಿಲ್ ಸಿನಿಮಾದ ಟೈಮ್ನಲ್ಲೂ ಕೂಡ ಅದೇ ತರಹದ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅವಾಗಲೂ ಕೂಡ ಒಂದಷ್ಟು ಬೆಳವಣಿಗೆಗಳು ನಡೆದಿತ್ತು. ಅದೇ ರೀತಿಯ ಬೆಳವಣಿಗೆಗಳು ಈ ಸಿನಿಮಾದ ವಿಚಾರದಲ್ಲೂ ಸಹ ನಡೀತಾ ಇದೆ. ನಾನು ಹೇಳ್ದಂಗೆ ನಟ ದರ್ಶನ್ ಅವರು ಅವರ ಕಮಿಟ್ಮೆಂಟ್ ಏನಿದೆ, ಆ ಕಮಿಟ್ಮೆಂಟನ್ನು ಸಿನಿಮಾದ ವಿಚಾರದಲ್ಲಿ ಸಾಕಷ್ಟು ಬಾರಿ ತೋರಿಸಿದ್ದಾರೆ. ನಿರ್ಮಾಪಕನ ಜೊತೆಗೆ ನಿಲ್ಲುವಂತಹ Kannada ದ ಸಾಕಷ್ಟು ಜನ ಸ್ಟಾರ್ ನಟರಲ್ಲಿ ನಟ ದರ್ಶನ್ ಅವರು ಕೂಡ ಒಬ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಇಲ್ಲಿಯವರೆಗೂ ಸಹ ನಟ ದರ್ಶನ್ ಅವರ ಜೊತೆಗೆ ಸಿನಿಮಾ ಮಾಡಿರುವಂತಹ ಸಾಕಷ್ಟು ಜನ ನಿರ್ಮಾಪಕರು ಸಾಕಷ್ಟು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ನಟ ದರ್ಶನ್ ಅವರ ಜೊತೆಗೆ ಕಿತ್ತಾಡಿಕೊಂಡಿರುವಂತಹ ನಿರ್ಮಾಪಕರು ಸಹ ಅವರ ಜೊತೆಗೆ ಮನಸ್ತಾಪಗಳು ಇದ್ರೂ ಸಹ ಕಲೆಕ್ಷನ್ನ ವಿಚಾರವಾಗಿ ನಟ ದರ್ಶನ್ ಅವರ ವಿಚಾರದಲ್ಲಿ ಸಾಕಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಯಾವ ನಿರ್ಮಾಪಕ ಕೂಡ, ನಾನು ಇಲ್ಲಿಯವರೆಗೂ ನಾನು ಕೇಳಿಸಿಕೊಂಡಿರುವ ಮಟ್ಟಕ್ಕೆ ಯಾವ ನಿರ್ಮಾಪಕ ಕೂಡ ನಟ ದರ್ಶನ್ ಅವರ ಚಿತ್ರದಲ್ಲಿ ಲಾಸ್ ಆಯಿತು ನನಗೆ, ನಾನು ಮನೆ ಮಾರ್ಕೊಂಡೆ, ಮಠ ಮಾರ್ಕೊಂಡೆ, ನಾನು ಎಲ್ಲದನ್ನು ಕಳ್ಕೊಂಡು ಬೀದಿಗೆ ಬಂದುಬಿಟ್ಟೆ ಅಂತ ಯಾವ ಒಬ್ಬ ನಿರ್ಮಾಪಕ ಕೂಡ ಹೇಳಿರೋದನ್ನ ನಾನು ಕೇಳಿಸ್ಕೊಂಡಿಲ್ಲ. ಬಟ್ ಲಾಸ್ ಅಂತೂ ಆಗಿಲ್ಲ, ಲಾಭದ ಪ್ರಮಾಣ ಕಮ್ಮಿ ಆಗಿದೆ ಅನ್ನೋದನ್ನ ಕೇಳಿಸ್ಕೊಂಡಿದ್ದೀನಿ ಬಿಟ್ರೆ ಲಾಸ್ ಆಯಿತು ಅನ್ನೋದನ್ನಂತೂ ನಾನಂತೂ ಕೇಳಿಸ್ಕೊಂಡಿಲ್ಲ. ಇದೇ ಕಾರಣಕ್ಕೋಸ್ಕರ Kannada ದ ನಟರಲ್ಲಿ ನಟ ದರ್ಶನ್ ಅವರು ನಿರ್ಮಾಪಕರ ಫೇವ್ರಿಟ್ ನಟ. ಈ ಕಾರಣಕ್ಕಾಗೇನೆ ನಿರ್ಮಾಪಕರು ನಟ ದರ್ಶನ್ ಅವರ ಕಾಲ್ ಶೀಟ್ಗಾಗಿ ಯಾವಾಗಲೂ ಕಾಯ್ತಾರೆ. ಯಾಕಪ್ಪ ಅಂತಂದ್ರೆ ಏನು ಬಂಡವಾಳ ಹಾಕಿರ್ತೀವಲ್ಲ, ಆ ಸಿನಿಮಾ ಓಡ್ಲಿ ಬಿಡ್ಲಿ, ಹಾಕಿರುವಂತಹ ಬಂಡವಾಳವನ್ನ ನಿರ್ಮಾಪಕರ ಜೇಬಿಗೆ ವಾಪಸ್ ತಲುಪಿಸುವಷ್ಟು ಫ್ಯಾನ್ ಬೇಸನ್ನ ಹೊಂದಿರುವಂತಹ ನಟ ದರ್ಶನ್ ಅವರು. ಇಂತಹ ನಟ ದರ್ಶನ್ ಅವರ ಸಿನಿಮಾ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಅದು ಡೆವಿಲ್. If in case ನಟ ದರ್ಶನ್ ಅವರು ಹೊರಗಡೆ ಇದ್ದಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಡೆವಿಲ್ ಸಿನಿಮಾದ ಪ್ರಮೋಷನ್ ನೆಕ್ಸ್ಟ್ ಲೆವೆಲ್ಗೆ ಆಗಿರೋದು. ಅವರ ಹಿಂದೆ ಮುಂದೆ ಅಂದರೆ ಅದೇ ಡೇಟಲ್ಲಿ ಸಿನಿಮಾಗಳನ್ನು, ಬೇರೆ ಸಿನಿಮಾಗಳನ್ನು ರಿಲೀಸ್ ಮಾಡೋದಕ್ಕೆ Kannada ದ ನಟರನ್ನ ಬಿಡಿ, ಬೇರೆ ಭಾಷೆಯ ನಟರುಗಳು ಕೂಡ ಹೆದರಿಕೊಳ್ಳುವಂತಹ ಸಿಚುವೇಶನ್ ನಟ ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ಆಗ್ತಾ ಇತ್ತು. ಅದಂತೂ ಸುಳ್ಳಲ್ಲ. ಎಷ್ಟೋ ಬಾರಿ ಬೇರೆ ಭಾಷೆಯ ಸಿನಿಮಾಗಳು ಕರ್ನಾಟಕದ ಮಾರ್ಕೆಟನ್ನು ಸಹ ಏನು ನಮಗೆ ಮೇನ್ ಮಾರ್ಕೆಟ್ ಅಂತ ಕನ್ಸಿಡರ್ ಮಾಡಿರ್ತಾರೆ ಬೇರೆ ಭಾಷೆಯ ಸಿನಿಮಾದ ನಿರ್ಮಾಪಕರು, ನಟರು. ದರ್ಶನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ ಅಂದಾಗ ಪೋಸ್ಟ್ಪೋನ್ ಮಾಡಿಕೊಂಡಂತಹ ಸಾಕಷ್ಟು ಉದಾಹರಣೆಗಳು ಈ ಹಿಂದೆ ಸಾಕಷ್ಟು ನಮ್ಮ ನಿಮ್ಮ ಕಣ್ಣಿಗೆ ಬಿದ್ದಿದೆ. ಅಷ್ಟರ ಮಟ್ಟಕ್ಕೆ ಕರ್ನಾಟಕದಲ್ಲಿ ನಟ ದರ್ಶನ್ ಅವರ ಸಿನಿಮಾಗಳಿಗೆ ಕ್ರೇಜ್ ಇರ್ತಾ ಇತ್ತು. ಇಂತಹ ನಟನ ಸಿನಿಮಾ ಇದೀಗ ಪ್ರಮೋಷನ್ ವಿಚಾರದಲ್ಲಿ ಸ್ವಲ್ಪ ಹಿಂದಕ್ಕೆ ಬಿದ್ದಂತೆ ಕಾಣ್ತಾ ಇದೆ. ಯಾಕೆ? ಎಲ್ರಿಗೂ ಕೂಡ ಗೊತ್ತು, ನಟ ದರ್ಶನ್ ಅವರು ಜೈಲಿನಲ್ಲಿ ಇರುವ ಕಾರಣಕ್ಕೇನೆ ಈ ಎಲ್ಲ ಡೆವಲಪ್ಮೆಂಟ್ಗಳು ಹೊರಗಡೆ ನಡೀತಾ ಇದೆ. ಮೂವಿ ಟೀಮ್ ಹಂಗಂತ ಮೂವಿ ಟೀಮ್ ಪ್ರಮೋಷನ್ ಮಾಡ್ತಿಲ್ವಾ? ಏನೇ ಪ್ರಮೋಷನ್ ಮಾಡಿದ್ರೂ ಸಹ ಮೂವಿ ಟೀಮು ನಟ ದರ್ಶನ್ ಅವರು ಹೊರಗಡೆ ಇದ್ದು ಪ್ರಮೋಷನ್ ಮಾಡಿದಷ್ಟು ಎಫೆಕ್ಟಿವ್ ಆಗಿ ಇರಲ್ಲ ಅನ್ನೋದಂತೂ ಸತ್ಯ. ನಾವು ನೋಡ್ತಾ ಇದ್ದೀವಿ, ಸಾಕಷ್ಟು ಸಂದರ್ಶನಗಳನ್ನು ಕೊಡ್ತಾ ಇದ್ದಾರೆ. ಡೆವಿಲ್ ಚಿತ್ರದ DOP ಆಗಿರುವಂತಹ ಸುಧಾಕರ್ ಅವರು ಸಾಕಷ್ಟು ಚಾನಲ್ಗಳಿಗೆ ಸಂದರ್ಶನ ಕೊಡ್ತಾ ಇದ್ದಾರೆ. ನಿರ್ದೇಶಕ ಆಗಿರುವಂತಹ ಪ್ರಕಾಶ್, ಮಿಲನ ಪ್ರಕಾಶ್ ಅವರು ಕೂಡ ಸಾಕಷ್ಟು ಸಂದರ್ಶನಗಳನ್ನು ಕೊಟ್ಟು, ಸಾಕಷ್ಟು ಮೀಟಿಂಗ್ಗಳನ್ನು ಮಾಡಿ, ಫ್ಯಾನ್ಸ್ಗಳನ್ನ ಕರೆಸಿ ಕೂರಿಸಿ ಮಾತನಾಡಿ, ಕರ್ನಾಟಕದಾದ್ಯಂತ ಈ ಚಿತ್ರವನ್ನು ಹೇಗೆ ಸಕ್ಸಸ್ಫುಲ್ ಆಗಿ ತಗೊಂಡೋಗಿ ಜನರಿಗೆ ತಲುಪಿಸಬೇಕು ಎನ್ನುವ ನಿಟ್ಟಿನಲ್ಲೂ ಸಹ ಸಾಕಷ್ಟು ಮೀಟಿಂಗ್ಗಳು, ಸಂದರ್ಶನಗಳು ಎಲ್ಲವನ್ನೂ ಸಹ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಚಿತ್ರದ ನಾಯಕಿ ಆಗಿರುವಂತಹ ರಚನಾ ರೈ ಅವರಿಗೆ ಇದು ಮೊದಲನೇ ಸಿನಿಮಾ ಆಗಿರ್ಬೋದು, ಆದರೂ ಸಹ ನಟ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಡೆವಿಲ್ ಸಿನಿಮಾದ ಪ್ರಮೋಷನ್ ಅನ್ನ ಅವರು ನೆಕ್ಸ್ಟ್ ಲೆವೆಲ್ಗೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಸಾಕಷ್ಟು ಅವರ ವಿಡಿಯೋಗಳನ್ನು ನಾನು ನೋಡ್ತಾ ಇದ್ದೀನಿ, ಸಾಕಷ್ಟು ಕಾಲೇಜ್ಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸಭೆ ಸಮಾರಂಭಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲಿ ಚಿತ್ರದ ಬಗೆಗಿನ ತಮ್ಮ ಅಭಿಪ್ರಾಯಗಳನ್ನ ಹೇಳಿಕೊಳ್ಳುವ ಜೊತೆಗೆ ಸಾಕಷ್ಟು ಅಂದರೆ ಶೂಟಿಂಗ್ನ ಟೈಮ್ನಲ್ಲಿ ನಟ ದರ್ಶನ್ ಅವರ ಬಗ್ಗೆ, ಅಂದರೆ ದರ್ಶನ್ ಅವರ ನಡೆದುಕೊಳ್ತಾ ಇದ್ದಂತಹ ರೀತಿ, ಅವರು ಸಿನಿಮಾ ಅಂದರೆ ಅವರ ಕಮಿಟ್ಮೆಂಟ್ ಯಾವ ರೀತಿ ಇರ್ತಾ ಇತ್ತು, ನಟನೆ, ಡ್ಯಾನ್ಸ್, ಫೈಟಿಂಗ್ ಸೀಕ್ವೆನ್ಸ್ಗಳಲ್ಲಿ ಯಾವ ರೀತಿ ನಟನೆ ಮಾಡ್ತಾ ಇದ್ರು, ಅವರಿಂದ ತಾವು ಏನೇನೆಲ್ಲ ಕಲ್ತ್ವಿ ಅನ್ನೋದನ್ನು ರಚನಾ ರೈ ಅವರು ತಮ್ಮ ಮೊದಲ ಸಿನಿಮಾ ಆದರೂ ಸಹ ಡೆವಿಲ್ ಸಿನಿಮಾದ ಪ್ರಮೋಷನನ್ನು ನೆಕ್ಸ್ಟ್ ಲೆವೆಲ್ಗೆ ಮಾಡ್ತಾ ಇದ್ದಾರೆ. ಎಲ್ಲ ಕಾಲೇಜುಗಳಿಗೂ, ಸಾಕಷ್ಟು ಕಾಲೇಜುಗಳಿಗೆ ವಿಸಿಟನ್ನು ಮಾಡುವ ಮೂಲಕ. ಇನ್ನು ಇವ್ರ ಜೊತೆಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅವರು ಕೂಡ ಈ ಹಿಂದೆ ನಾವು ನೋಡಿರ್ಬೋದು, ಫ್ಯಾನ್ಸ್ಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಮೀಟಿಂಗ್ ಅನ್ನು ಸಹ ಮಾಡಿದ್ರು. ಮೀಟಿಂಗ್ ಅನ್ನ ಮಾಡುವ ಮೂಲಕ ಈ ಹಿಂದೆ ನನ್ನ ಪತಿಯ ಸಾಕಷ್ಟು, ಅಂದ್ರೆ ನಿಮ್ಮ ಡಿ ಬಾಸ್ನ ಸಿನಿಮಾಗಳಿಗೆ ಸಾಕಷ್ಟು ಪ್ರೀತಿಯನ್ನ ನೀವೆಲ್ಲ ಕೊಟ್ಟಿದ್ದೀರಾ, ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ಹಿಂದಿನ ಎಲ್ಲಾ ಸಿನಿಮಾಗಳನ್ನು ಬಿಟ್ಟಾಕಿ ಈ ಹಿಂದಿನ ಎಲ್ಲಾ ಸಿನಿಮಾಗಳಿಗೂ ತೋರಿಸಿದ ಪ್ರೀತಿಗಿಂತ ಒಂದು ಹೆಜ್ಜೆ, ಒಂದು ಪಟ್ಟು ಜಾಸ್ತಿ ಪ್ರೀತಿಯನ್ನ ದಯಮಾಡಿ ಡೆವಿಲ್ ಚಿತ್ರಕ್ಕೂ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದಾರೆ. ಇವರ ಜೊತೆಗೆ ನಟ ದರ್ಶನ್ ಅವರ ಸಹೋದರ ಆಗಿರುವಂತಹ ದಿನಕರ್ ತೂಗುದೀಪ ಕೂಡ ಡೆವಿಲ್ ಚಿತ್ರದ ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಒಂದು ಕಡೆ ಈ ರೀತಿಯ ಪಾಸಿಟಿವ್ ಆಗಿ ಸಿನಿಮಾದ ಪ್ರಮೋಷನ್ ಆಗ್ತಾ ಇರಬೇಕಾದ್ರೆ, ಸಿನಿಮಾನ ಜನರಿಗೆ ಮುಟ್ಟಿಸುವಂತಹ ಪ್ರಯತ್ನ ಆಗ್ತಾ ಇರಬೇಕಾದ್ರೆ, ಇನ್ನೊಂದು ಕಡೆ ನೆಗೆಟಿವ್ ಪ್ರಮೋಷನ್ ಕೂಡ ಆಗ್ತಾ ಇದೆ. ಮೂವಿ ಟೀಮ್ ಪಾಸಿಟಿವ್ ಪ್ರಮೋಷನ್ ಅನ್ನ ಮಾಡೇ ಮಾಡುತ್ತೆ. ಅದೇ ಮೂವಿ ಟೀಮ್ ನೆಗೆಟಿವ್ ಪ್ರಮೋಷನ್ನ ಮಾಡುತ್ತಾ? ನೋ, ಮೂವಿ ಟೀಮ್ ನೆಗೆಟಿವ್ ಪ್ರಮೋಷನ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಯಾವುದೋ ಒಂದು ಟೀಮ್ ನೆಗೆಟಿವ್ ಪ್ರಮೋಷನ್ ಅನ್ನ ಮಾಡ್ತಾ ಇರೋದಂತೂ ಸತ್ಯ. ಸಾಕಷ್ಟು ಮಾಧ್ಯಮಗಳಲ್ಲಿ ಒಂದಷ್ಟು ಗುಸುಗುಸು, ಪಿಸು ಪಿಸು, ರೂಮರ್ಸು ಈ ರೀತಿಯ ಸುದ್ದಿಗಳು ಕೇಳಿಬಂದಿತ್ತು. ಅಂದ್ರೆ ಡೆವಿಲ್ ಸಿನಿಮಾವನ್ನ 30ರಿಂದ 32 ಕೋಟಿ ಔಟ್ ರೇಟ್ಗೆ ಮಾರೋದಕ್ಕೆ ಸಿನಿಮಾ ತಂಡ ನಿರ್ಧಾರ ಮಾಡಿದೆ. ಆದರೆ ದರ್ಶನ್ ಅವರ ಸಿನಿಮಾನ 30ರಿಂದ 32 ಕೋಟಿ ರೂಪಾಯಿ ತಗೊಳ್ಳೋದಕ್ಕೂ ಕೂಡ ಯಾವ ವಿತರಕ ಕೂಡ ಮುಂದೆ ಬಂದಿಲ್ಲ ಎನ್ನೋ ಒಂದು ಫೇಕ್ ನ್ಯೂಸ್ ಅನ್ನ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಡಿಜಿಟಲ್ ಮೀಡಿಯಾಗಳಲ್ಲಿ, ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಹಬ್ಬಿಸುವಲ್ಲಿ ಒಂದು ಟೀಮ್ ಯಶಸ್ವಿಯಾಗಿದೆ. ಯಾವುದು ಆ ಟೀಮ್? ನಿಜವಾಗ್ಲೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಆ ಟೀಮ್ ಯಾವುದು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆದರೆ ನೆಗೆಟಿವ್ ಪ್ರಮೋಷನ್ ಅನ್ನ ಮಾಡ್ತಾ ಇರೋದಂತೂ ಸತ್ಯ. ಯಾವ ನಿಟ್ಟಿನಲ್ಲಿ ಮಾಡ್ತಾ ಇದೆ? ಎಲ್ಲರೂ ಕೂಡ ಗಮನದಲ್ಲಿಟ್ಟು ಕೇಳಿಸ್ಕೊಳ್ಳಿ. ಒಂದು ಸಿನಿಮಾವನ್ನ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ, ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದಾಗ ಅದನ್ನ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ವಿತರಕರು ಅಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಆ ಸಿನಿಮಾವನ್ನ ನೋಡ್ತಾರೆ. ಆ ಸಿನಿಮಾವನ್ನ ನೋಡಾದ್ಮೇಲೆ ಈ ಸಿನಿಮಾ ಚೆನ್ನಾಗಿ ಹೋಗುತ್ತಾ, ಒಳ್ಳೆ ಕಲೆಕ್ಷನ್ ಮಾಡುತ್ತಾ, ಈ ಸಿನಿಮಾ ನಿರ್ಮಾಪಕರು ಕೇಳ್ತಾ ಇರುವಂತಹ ದುಡ್ಡನ್ನ ಕೊಟ್ಟು ಈ ಸಿನಿಮಾವನ್ನ ನಾವು ಖರೀದಿ ಮಾಡುವುದರ ಮೂಲಕ ವಿತರಣೆಯನ್ನ ಮಾಡಬಹುದಾ, ಈ ಎಲ್ಲ ಲೆಕ್ಕಾಚಾರಗಳನ್ನ ಆ ಡಿಸ್ಟ್ರಿಬ್ಯೂಷನ್ ಟೀಮ್ ಅಥವಾ ಆ ಡಿಸ್ಟ್ರಿಬ್ಯೂಟರ್ ಮಾಡ್ತಾನೆ. ಸಿನಿಮಾ ಚೆನ್ನಾಗಿಲ್ಲ ಅಂತಂದಾಗ ಆ ಡಿಸ್ಟ್ರಿಬ್ಯೂಟರ್ ಆ ಸಿನಿಮಾವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಲ್ಲ. ಅಂದ್ರೆ ಕಮ್ಮಿ ರೇಟಿಗೆ ಕೇಳ್ಬೋದು, ಆ ರೇಟು ವರ್ಕೌಟ್ ಆಗಿಲ್ಲ ಅಂತಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಆ ಸಿನಿಮಾವನ್ನ ತಗೊಳ್ಳೋದಕ್ಕೆ ಹಿಂದೇಟಾಗ್ತಾರೆ. ಇದು Kannada ಚಿತ್ರರಂಗ ಅಲ್ಲ, ಎಲ್ಲ ಚಿತ್ರರಂಗದಲ್ಲೂ ಕೂಡ ನಡೆದುಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಇದೇ ವಿಚಾರದಲ್ಲಿ ನೆಗೆಟಿವಿಟಿಯನ್ನ ಸ್ಪ್ರೆಡ್ ಮಾಡಿಬಿಟ್ರೆ, ಅಂದ್ರೆ ಡೆವಿಲ್ ಸಿನಿಮಾವನ್ನ ಯಾವ ಡಿಸ್ಟ್ರಿಬ್ಯೂಟರ್ಗಳು ಕೂಡ ತಗೊಳಕ್ ಬರ್ತಾ ಇಲ್ಲ ಅಂತಂದ್ರೆ ಏನರ್ಥ? ಇವ್ರು ಆಲ್ರೆಡಿ ಸಿನಿಮಾ ನೋಡಿದ್ದಾರೆ, ಈ ಸಿನಿಮಾ ಡಿಸ್ಟ್ರಿಬ್ಯೂಟರ್ಗಳಿಗೆ ಇಷ್ಟ ಆಗಿಲ್ಲ, ಈ ಸಿನಿಮಾವನ್ನ ನಾವೇನಾದ್ರು ತಗೊಂಡ್ರೆ ನಾವು ಹಾಕಿರೋ ದುಡ್ಡು ನಮಗೆ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ಡಿಸ್ಟ್ರಿಬ್ಯೂಟರ್ಗಳಿಗಿಲ್ಲ. ಹೀಗಿರುವಾಗ ಈ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಈ ಸಿನಿಮಾ ಅಟ್ಟರ್ ಫ್ಲಾಪ್ ಸಿನಿಮಾ ಆಗುತ್ತೆ ಅನ್ನೋದನ್ನ ಹೊರಗಡೆ ಪ್ರಪಂಚಕ್ಕೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಬೇಕು. ಜನ ಥಿಯೇಟರ್ಗೆ ಬರೋದನ್ನ ಎಷ್ಟು ಆಗುತ್ತೋ ಅಷ್ಟು ತಡಿಬೇಕು ಅಥವಾ ಕಮ್ಮಿ ಮಾಡಬೇಕು ಅನ್ನೋದೇ ಇದರ ಹಿಂದಿನ ಉದ್ದೇಶ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ. ದರ್ಶನ್ ಅವರ ಸಿನಿಮಾಗಳಿಗೆ ಈ ರೀತಿಯ ಒಂದು ಎಫೆಕ್ಟ್ ಇದೆ ಮೊದಲ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಸಾರಥಿ ಟೈಮ್ನಲ್ಲೂ ಕೂಡ ಈ ರೀತಿಯ ಒಂದಷ್ಟು ಅಪಪ್ರಚಾರಗಳು ನಡೆದಿತ್ತು. ಆದರೆ ಸಾರಥಿ ಮಾಡಿದಂತಹ, ಕ್ರಿಯೇಟ್ ಮಾಡಿದಂತಹ ಹಿಸ್ಟ್ರಿ ಎಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಅದನ್ನೇನು ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ನೆಕ್ಸ್ಟ್ ಲೆವೆಲ್ಗೆ ಸಿನಿಮಾ ಓಡ್ತು, 100 ಡೇಸ್ 150 ಡೇಸ್ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಕಂಪ್ಲೀಟ್ ಮಾಡ್ತು. ಕೋಟಿಗಟ್ಟಲೆ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನನ್ನು ಮಾಡಿಕೊಳ್ಳುವ ಮೂಲಕ ನಟ ದರ್ಶನ್ ಹೊರಗಡೆ ಇರಲಿ ಅಥವಾ ಒಳಗಡೆ ಇರಲಿ, ಅವ್ರ ಪ್ರಮೋಷನಿಗೆ ಬರಲಿ ಬರದೇ ಇರಲಿ, ಅವ್ರ ಮೇಲೆ ಯಾವುದೇ ರೀತಿಯ ಆರೋಪ ಬಂದರೂ ಅಷ್ಟೇ ಬಿಟ್ಟರು ಅಷ್ಟೇ, ಅವ್ರ ಸಿನಿಮಾನ ನಾವು ನೋಡ್ತೀವಿ, ಸಿನಿಮಾ ಚೆನ್ನಾಗಿದ್ರೆ ನಾವು ಗೆಲ್ಲಿಸ್ತೀವಿ ಅಂತ ಅವರ ಫ್ಯಾನ್ಸ್ ಕೂಡ ಗೆಲ್ಲಿಸಿದ್ರು. ಸಾರಥಿ ಸಿನಿಮಾನ ಸಾಕಷ್ಟು ಕನ್ನಡಿಗರು ಕೂಡ, ಅವರ ಫ್ಯಾನ್ಸ್ ಅಲ್ಲದೇ ಇರುವವರು ಕೂಡ, Kannada ಚಿತ್ರರಂಗದ ಫ್ಯಾನ್ಸ್ ಆಗಿರುವವರು ಕೂಡ ಸಾಕಷ್ಟು ಜನ ಸಿನಿಮಾವನ್ನ ನೋಡಿ ದೊಡ್ಡ ಮಟ್ಟದಲ್ಲಿ ಅವತ್ತು ಗೆಲ್ಲಿಸಿದ್ರು. ಅದೇ ರೀತಿಯ ಹಿಸ್ಟರಿ ಡೆವಿಲ್ ಸಿನಿಮಾದ ವಿಚಾರದಲ್ಲೂ ರಿಪೀಟ್ ಆಗುತ್ತಾ ಅನ್ನೋದು ನನಗೆ ಮೂಡಿರುವಂತಹ ಪ್ರಶ್ನೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ದರ್ಶನ್ ಅವರು ಹೊರಗಡೆ ಇರುವಂತಹ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ರು, ಅವ್ರ ಸಿನಿಮಾಗಳಿಗೆಲ್ಲ, ಬೇರೆಯವರ ಸಿನಿಮಾಗಳಿಗೆ, ಅವರನ್ನ ನಂಬಿ ಬಂದಂತಹ ಒಂದಷ್ಟು ಜನರ ಸಿನಿಮಾಗಳಿಗೆ, ಅವರ ಈ ಹಿಂದಿನ ಸಿನಿಮಾಗಳಿಗೆ ನಿರ್ಮಾಣ ಮಾಡಿದಂತಹ ಅಥವಾ ದುಡ್ಡನ್ನ ಹಾಕಿದಂತಹ ನಿರ್ಮಾಪಕರ ಸಿನಿಮಾಗಳಿಗೆ, ಅವರ ಒಟ್ಟಿಗೆ ಆಕ್ಟ್ ಮಾಡಿದಂತಹ ಸಾಕಷ್ಟು ನಟ ನಟಿಯರ ಸಿನಿಮಾಗಳಿಗೆ, ಅವರ ಕ್ಲೋಸ್ ಫ್ರೆಂಡ್ ಸರ್ಕಲ್ನಲ್ಲಿ ಗುರುತಿಸಿಕೊಂಡಿರುವಂತಹ ಸಾಕಷ್ಟು ಜನ ನಟ ನಟಿಯರ ಸಿನಿಮಾಗಳಿಗೆ ಅವರು ಯಾವಾಗಲೂ ಕೂಡ ಬೆನ್ನೆಲುಬಾಗಿ ನಿಂತಿರ್ತಾ ಇದ್ರು. ಆ ಸಿನಿಮಾದ ಈವೆಂಟ್ಗಳಿಗೆ ಅಥವಾ ಪ್ರೆಸ್ ಮೀಟ್ಗಳಿಗೆ ಅಥವಾ ಕೆಲವೊಂದಷ್ಟು ಕಾರ್ಯಕ್ರಮಗಳಿಗೆ ಅವರು ಭೇಟಿ ಕೊಡ್ತಾ ಇದ್ರು. ಆ ಸಿನಿಮಾಗಳನ್ನು ನೆಕ್ಸ್ಟ್ ಲೆವೆಲ್ನಲ್ಲಿ ಪ್ರಮೋಷನ್ ಮಾಡಿಕೊಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆ ಸಿನಿಮಾಗಳನ್ನು, ಆ ಸಿನಿಮಾದ ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಪೋಸ್ಟರ್ ಆಗಿರ್ಬೋದು, ಈ ರೀತಿಯ ವಿಚಾರಗಳನ್ನು ಶೇರ್ ಮಾಡಿಕೊಳ್ಳುವ ಮೂಲಕ ಆ ಸಿನಿಮಾಗೆ, ಅಂದರೆ ಅವರ ಅಭಿಮಾನಿಗಳು ಸಹ ಆ ಸಿನಿಮಾಗಳನ್ನು ನೋಡಬೇಕು, ಆ ಮಟ್ಟಕ್ಕೆ ಪ್ರಮೋಷನನ್ನು ಮಾಡಿಕೊಡ್ತಾ ಇದ್ರು. ಅವರು ಈ ಬೇರೆ ಸಿನಿಮಾಗಳ ಪ್ರಮೋಷನ್ಗೆ ಬಂದಾಗ ಯಾವೆಲ್ಲ ನಟರು, ಯಾವೆಲ್ಲ ನಟಿಯರು, ಯಾವೆಲ್ಲ ನಿರ್ಮಾಪಕ ನಿರ್ದೇಶಕರು ಅವರನ್ನ ಹೆಂಗೆಂಗೆಲ್ಲ ಹಾಡಿ ಹೊಗಳಿದ್ದಾರೆ ನಿಮಗೆ ಗೊತ್ತು. ಈ ಸಿನಿಮಾಗೆ ನಟ ದರ್ಶನ್ ಅವರು ಪ್ರಮೋಷನ್ಗೆ ಬಂದಿದ್ದಾರೆ ಅಂದ್ರೆ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್, ಈ ಸಿನಿಮಾನ ನೋಡಿ ಅಂತ ದರ್ಶನ್ ಅವರು ಹೇಳ್ತಾ ಇದ್ದಾರೆ ಅಂತಂದ್ರೆ ಅವರ ಫ್ಯಾನ್ಸ್ಗಳೆಲ್ಲರೂ ಈ ಸಿನಿಮಾನ ನೋಡೇ ನೋಡ್ತಾರೆ. ಈ ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ಕಿತ್ಕೊಂಡು ನೋಡುತ್ತೆ. ಬಾಕ್ಸ್ ಆಫೀಸ್ ಸುಲ್ತಾನನೇ ಇಲ್ಲಿರ್ಬೇಕಾದ್ರೆ ಬಾಕ್ಸ್ ಆಫೀಸ್ನಲ್ಲಿ ಇಂತಹ ಸಿನಿಮಾ ಸೋಲೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯ ಬಕೆಟ್ ಹಿಡಿಯುವಂತಹ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ, ಅವರನ್ನ ಜಾಕೆತ್ತಿ ಯಾಮಾರಿಸುವಂತಹ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು ಅಂತ ನನಗೆ ಇವತ್ತು ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಅವತ್ತು ಅನ್ಸಿರ್ಲಿಲ್ಲ ನನಗೆ. ಯಾಕೆ ಅನ್ಸಿರ್ಲಿಲ್ಲ ಅಂದ್ರೆ ಅವತ್ತು ನಿಜಾನೇ ಹೇಳ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಈಗಿನ ಪರಿಸ್ಥಿತಿಗೆ ಅದನ್ನು ತಾಳೆ ಹಾಕಿ ನೋಡಿದಾಗ ಆ ಸಮಯಕ್ಕೆ, ಆ ಕ್ಷಣಕ್ಕೆ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ, ಅವರ ಸಿನಿಮಾದ ಪ್ರಮೋಷನ್ಗಳನ್ನ ಮಾಡಿಕೊಳ್ಳೋದಕ್ಕೆ ಇವರಿಗೆ ಬಕೆಟ್ ಹಿಡಿದಿದ್ದು ನಿಜ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಯಾರೆಲ್ಲ ಇವರ ಸಿನಿಮಾಗಳನ್ನ 100ಕ್ಕೆ ಒಂದು 100 ಜನ ಇವರ ಹತ್ರ ಸಿನಿಮಾಗಳನ್ನ ಪ್ರಮೋಷನ್ ಮಾಡಿಸ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ, 100ಕ್ಕೆ 100ಗೂ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ 90 ಜನ, 100ರಲ್ಲಿ 90 ಜನ ಇವತ್ತು ಡೆವಿಲ್ ಸಿನಿಮಾದ ಬಗ್ಗೆ ಮಾತನಾಡ್ತಾ ಇಲ್ಲ, ಡೆವಿಲ್ ಸಿನಿಮಾನ ಪ್ರಮೋಟ್ ಮಾಡ್ತಾ ಇಲ್ಲ, ಡೆವಿಲ್ ಸಿನಿಮಾದ ಬಗ್ಗೆ ತುಟಿ ಪಿಟಕ್ ಅಂತ ಇಲ್ಲ. ಯಾಕೆ? ಕೇಸ್ ನಾನು ಆಗ್ಲೇ ಹೇಳಿದೆ ವಿಡಿಯೋದ ಆರಂಭದ ಮುಂಚೆ, ಕೇಸ್ನ ಸಪ್ರೇಟ್ ಆಗಿಡೋಣ, ಸಿನಿಮಾನ ಸಪ್ರೇಟ್ ಆಗಿ ನೋಡೋಣ. ಕೇಸೇ ಬೇರೆ, ಸಿನಿಮಾನೇ ಬೇರೆ. ಕೇಸ್ ಕೋರ್ಟಲ್ಲಿದೆ, ವಿಚಾರಣೆ ನಡೀತಾ ಇದೆ. ವಿಚಾರಣೆ ನಡೆದಾದ್ಮೇಲೆ ಅವರು ಮಾಡಿದಾರೋ ಮಾಡಿಲ್ವೋ ಅನ್ನೋದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಅದು ಬೇರೆ ಕತೆ, ಅದು ಅವರ ಪರ್ಸ್ನಲ್, ಇದು ಪ್ರೊಫೆಷನಲ್. ಪ್ರೊಫೆಷನಲ್ಗೂ ಪರ್ಸನಲ್ಗೂ ಲಿಂಕ್ ಮಾಡುವುದರ ಮೂಲಕ ಈಗೇನು ಡೆವಿಲ್ ಸಿನಿಮಾದ ಬಗ್ಗೆ ನೀವೆಲ್ಲ ಬಂದ್ಬಿಟ್ಟು ಈ ಹಿಂದೆ ಯಾರೆಲ್ಲ ನಟ ದರ್ಶನ್ ಅವರ ಹತ್ರ ಸಿನಿಮಾದ ಪ್ರಮೋಷನ್ನ ವಿಚಾರದಲ್ಲಿ ಹೆಲ್ಪನ್ನು ತಗೊಂಡಿದ್ರಲ್ಲ, ನೀವೆಲ್ಲ ಬಂದ್ಬಿಟ್ಟು ಇವಾಗ ನಟ ದರ್ಶನ್ ಅವರ ಸಿನಿಮಾನ, ಡೆವಿಲ್ ಸಿನಿಮಾನ ಪ್ರಮೋಟ್ ಮಾಡಿದ್ರೆ ಏನಾಗ್ಬಿಡುತ್ತೆ? ಏನಾಗ್ಬಿಡುತ್ತೆ? ಏನು ನಿಮ್ಮನ್ನು ಅರೆಸ್ಟ್ ಮಾಡ್ತಾರಾ? ನಿಮ್ಮನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರಾ? ಅಥವಾ ನಿಮ್ಮ ಮೇಲೆ ಏನಾದ್ರು ಕೇಸ್ ಹಾಕ್ತಾರಾ? ಏನಾಗುತ್ತೆ? ಆದರೂ ಯಾಕೆ ಬರ್ತಾ ಇಲ್ಲ ಅನ್ನೋದೇ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಬ್ರಲ್ಲ ಇಬ್ರಲ್ಲ, ಅವರಿಂದ ಹೆಲ್ಪ್ ತಗೊಂಡಿರೋರ್ದು ಲಿಸ್ಟ್ಗಳನ್ನ ನಾನು ಪಟ್ಟಿ ಮಾಡಿಕೊಂಡು ಕೊಡ್ತಾ ಹೋದ್ರೆ ಈ ವಿಡಿಯೋ ಮುಗಿಯೋದಕ್ಕೆ ಗಂಟೆಗಟ್ಟಲೆ ಆಗೋಗ್ಬಿಡುತ್ತೆ. ಅಷ್ಟು ಜನ ಅವರು ಹೊರಗಡೆ ಇದ್ದಾಗ, ಅವರು ಮಾರ್ಕೆಟಲ್ಲಿ ಓಡೋ ಜಾಕಿಯಾಗಿದ್ದಾಗ ಹೆಲ್ಪ್ ತಗೊಂಡಿದ್ದೀರ. ಈಗ ಅದಕ್ಕೆ ಮಾನವೀಯತೆ ದೃಷ್ಟಿಯಿಂದ ಆದರೂ ಆಯಿತು, ಅಥವಾ ಅವ್ರು ನಮ್ಮ ಸಿನಿಮಾಗೆ ಪ್ರಮೋಷನ್ ಮಾಡಿದ್ದಾರೆ ನಾವು ಅವ್ರಿಗೆ ಮಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಆದರೂ ಆಯಿತು, Kannada ದ ಒಬ್ಬ ಹಿರಿಯ ನಟ ಅನ್ನೋ ದೃಷ್ಟಿಯಿಂದ ಆದರೂ ಆಯಿತು, ಇದ್ಯಾವುದು ಬೇಡಪ್ಪ, Kannada ದ ಒಂದು ಸಿನಿಮಾ ಬರ್ತಾ ಇದೆ ಅನ್ನೋ ದೃಷ್ಟಿಯಿಂದ ಆದರೂ ಆಯಿತು, ಪ್ರಮೋಷನ್ ಮಾಡ್ಬೋದಲ್ವಾ? ಯಾಕೆ ಯಾರು ಮುಂದೆ ಬರ್ತಾ ಇಲ್ಲ? ಇಲ್ಲಿಯವರೆಗೂ ಈ ರೀತಿಯ ಪ್ರಯತ್ನ ಆಗಿರೋದು ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಹಂಗಂತ ಕಾಲ ಮಿಂಚೋಗ್ಬಿಟ್ಟಿದೆ, ಎಲ್ಲ ಮುಗ್ದೋಯ್ತು ಅಂತಲ್ಲ, ಇನ್ನೂ ಕೂಡ ಟೈಮ್ ಇದೆ. ಸಿನಿಮಾದ ಕೇವಲ ಕೆಲವೊಂದಷ್ಟು ಹಾಡುಗಳು ಮಾತ್ರ ಬಿಡುಗಡೆ ಆಗಿದೆ ಬಿಟ್ರೆ ಇನ್ನೂ ಟ್ರೇಲರ್ ರಿಲೀಸ್ ಆಗಿಲ್ಲ. ಸಿನಿಮಾದ ಒಂದು ಪ್ರೀ ರಿಲೀಸಿಂಗ್ ಇವೆಂಟ್ ಅನ್ನೋದನ್ನ ಆರ್ಗನೈಸ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಆರ್ಗನೈಸ್ ಮಾಡ್ತಾರೆ ಅಂತ ಅನ್ಕೋತೀನಿ, ಮಾಡಲೇಬೇಕು ಆ್ಯಕ್ಚುಲಿ. ಸೊ ಇನ್ನೂ ಸಾಕಷ್ಟು ಟೈಮ್ ಇದೆ. ದಯಮಾಡಿ ಯಾರೆಲ್ಲ ಅವ್ರ ಹತ್ರ ಹೆಲ್ಪ್ ತಗೊಂಡಿದ್ರೋ ಆ ಋಣನ ತೀರಿಸ್ಕೋಬೇಕು ಅಂತಂದ್ರೆ ಸಿನಿಮಾದ ಹಾಡುಗಳಾಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ರಿಲೀಸಿಂಗ್ ಡೇಟನ್ನು ಹೊಂದಿರುವಂತಹ ಪೋಸ್ಟರ್ಗಳನ್ನು ಆಗಿರ್ಬೋದು, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಅಟ್ಲೀಸ್ಟ್ ಪೋಸ್ಟ್ ಮಾಡಿ. ಯಾವ ಮಾಧ್ಯಮಗಳ ಮುಂದೆ ಬಂದು ಮಾತನಾಡೋದು ಬೇಡ. ಸಿನಿಮಾಗೂ ನಮಗೂ ಸಂಬಂಧ ಇಲ್ಲ, ಸಿನಿಮಾದಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ, ಆ ಥರದ ಮನಸ್ಥಿತಿಯವರು ಕೆಲವೊಬ್ರು ಇರ್ಬೋದು. ಬರೋದು ಬೇಡ, ಮಾಧ್ಯಮಗಳ ಮುಂದೆ ಬರೋದು ಬೇಡ. ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಇದೆ ಅಲ್ವಾ, ಇನ್ಸ್ಟಾಗ್ರಾಮ್ ಇರುತ್ತೆ, ಟ್ವಿಟರ್ ಇರುತ್ತೆ, ಫೇಸ್ಬುಕ್ ಇರುತ್ತೆ, ದಯವಿಟ್ಟು ಅಲ್ಲಿ ಸಾಕಷ್ಟು ಜನ ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ಅಲ್ಲಾದರೂ ನಿಮ್ಮ ಅಂದರೆ ಈ ಡೆವಿಲ್ ಸಿನಿಮಾದ ಪ್ರಮೋಷನ್ ಅನ್ನ ಮಾಡುವ ಮೂಲಕ ನಿಮ್ಮ ಋಣ ತೀರಿಸ್ಕೊಳ್ಳಿ. ಹಂಗಾದ್ರೂ ನಿಮ್ಮ ಋಣಭಾರ ಕಮ್ಮಿ ಮಾಡ್ಕೊಳ್ಳಿ. This is the time. Darshan ಅವರ ವಿಚಾರದಲ್ಲಿ this is the time. So ಇದಿಷ್ಟ ಆಯಿತು. ಇದೆಲ್ಲ ಆದ್ಮೇಲೆ ಇದನ್ನ ಯಾರು ಎಷ್ಟು ಜನ ನೋಡ್ತಾರೋ, ಎಷ್ಟು ಜನಕ್ಕೆ ತಲುಪುತ್ತೋ ಬಿಡುತ್ತೋ ನನಗಂತೂ ಗೊತ್ತಿಲ್ಲ. ಆದರೆ ಫ್ಯಾನ್ಸ್ಗಳಿಗೆ ಮಾತ್ರ ನಾನು ಒಂದು ವಿಚಾರವನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದ ಇವತ್ತಿನವರೆಗೂ ನಡ್ಕೊಂಡ್ಬಂದಿರೋದು ಇದೆ ಎಲ್ಲ ನಟರ ವಿಚಾರದಲ್ಲೂ. ಆದರೆ ಅದನ್ನು ನಾನು ನಟ ದರ್ಶನ್ ಅವರ ವಿಚಾರದಲ್ಲಿ ನಾನು ಕಂಡಿರೋದು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ. ಹೇಗೆ ಒಬ್ಬ ಸ್ಟಾರ್ ಹೇಳೋ ಮಾತನ್ನ ಫ್ಯಾನ್ಸ್ಗಳು ತಲೆಬಾಗಿ ಅಚ್ಚುಕಟ್ಟಾಗಿ ಕೇಳ್ತಾರೋ ಅದೇ ತರಹ ಫ್ಯಾನ್ಸ್ಗಳ ಮಾತನ್ನು ಸಹ ಒಬ್ಬ ಸ್ಟಾರ್ ಕೇಳಲೇಬೇಕು. ಫ್ಯಾನ್ಸ್ಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಲಿ, ವಿಷ್ಣುವರ್ಧನ್ ಅವರಾಗ್ಲಿ, ಅಂಬರೀಷ್ ಅವರಾಗ್ಲಿ, ಇವರೆಲ್ಲ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾ ಇದ್ರು, ಫ್ಯಾನ್ಸ್ ಹೇಳೋ ಮಾತನ್ನ ಯಾವ ರೀತಿ ಕೇಳ್ತಾ ಇದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದು ಹಿಸ್ಟ್ರಿ. ಅದು ಸ್ಟಾರ್ಗಳ ನಡುವೆ ಹಾಗೂ ಫ್ಯಾನ್ಸ್ಗಳ ನಡುವೆ ಇದ್ದಂತಹ ಒಂದು ಸಂಬಂಧ ಹಿಸ್ಟ್ರಿ. ಆ ಹಿಸ್ಟ್ರಿನ ಒಂದು ಸರಿ ಗಮನ ಹರಿಸಿ, ಆ ಒಂದು ಸರಿ ಗಮನ ಹರಿಸಿ ಆದ ನಂತರ ಈಗೇನು ಹೇಳಿದ್ನಲ್ಲ, ಇದನ್ನ ಈ ನಟ ದರ್ಶನ್ ಅವ್ರ ಹತ್ರ ಯಾರೆಲ್ಲ ಹೆಲ್ಪ್ ತಗೊಂಡು ಈ ಸಿನಿಮಾದ ಪ್ರಮೋಷನ್ಗೆ ಬಂದಿಲ್ಲ ಅಂತಂದ್ರೆ ಅವರು ಹೊರಗಡೆ ಬಂದ ನಂತರ ದಯಮಾಡಿ ಎಲ್ಲರೂ ಸೇರಿಸಿ ಅವ್ರನ್ನ ಕೂರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ. ಮೀಟಿಂಗ್ ಮಾಡಿ ನೀವು ಹೇಳೋದನ್ನ ಅವ್ರು ಕೇಳಬೇಕು. ನೀವೇನು ಹೇಳಬೇಕು ಅಂತ ನಾನು ಹೇಳ್ಕೊಡ್ಬೇಕಾಗಿಲ್ಲ. ಈಗ ಡೆವಿಲ್ ಸಿನಿಮಾ ವಿಚಾರದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ, ನಾನೇನು ಹೇಳ್ಕೊಡ್ಬೇಕಾಗಿಲ್ಲ. ಅವರು ಹೊರಗಡೆ ಬಂದ ಮೇಲೆ ಅವ್ರಿಗೆ ಏನು ಹೇಳಬೇಕು ಅದನ್ನ ಹೇಳಿ, ಅದನ್ನ ಅವ್ರು ಕೇಳಿಲ್ಲ ಅಂತಂದ್ರೆ ಕೇಳೋ ಹಾಗೆ ನೀವು ಫ್ಯಾನ್ಸ್ ಮಾಡಬೇಕು. ಇಲ್ಲ ಅಂತಂದ್ರೆ ಈ ರೀತಿಯ ಬೆಳವಣಿಗೆಗಳು ಇಂಡಸ್ಟ್ರಿನಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಬಿಟ್ರೆ ಕಮ್ಮಿ ಅಂತೂ ಆಗಲ್ಲ. ಸೊ ಡೆವಿಲ್ ವಿಚಾರವಾಗಿ ಇದಿಷ್ಟನ್ನ ನಿಮ್ಮ ಮುಂದೆ ಹೇಳಬೇಕು ಅಂತ ಇತ್ತು, ಅದನ್ನ ಹೇಳಿದ್ದೀನಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಅದರ ಜೊತೆಗೆ ಡಿಸೆಂಬರ್ 11ನೇ ತಾರೀಕು ಡೆವಿಲ್ ಸಿನಿಮಾ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನಿರ್ದೇಶಕ ಮಿರಣ ಪ್ರಕಾಶ್ ಅವರು ಹೇಳಿರುವಂತೆ ಈ ಹಿಂದೆ ನಟ ದರ್ಶನ್ ಅವರು ಈ ತರಹದ ಒಂದು ಪಾತ್ರನೇ ಮಾಡಿಲ್ವಂತೆ, ಆ ತರಹದ ಒಂದು ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ನಲ್ಲೇ Kannada ಸಿನಿಮಾಗಳನ್ನು ನೋಡಿ, ಡೆವಿಲ್ ಸಿನಿಮಾವನ್ನು ಸಹ ಡಿಸೆಂಬರ್ 11ನೇ ತಾರೀಕು ಎಲ್ಲರೂ ನೋಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.